Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ಮೈಸೂರು ಕೊಡಗು ಲೋಕಸಭಾ ಸದಸ್ಯರು ಹಾಗೂ ಮೈಸೂರು ಮಹಾರಾಜರಾದ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದೇವಾಲಯದ ಗೋಪುರದ ಕಳಸ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಆತ್ಮೀಯ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ನಮ್ಮ ಸಂಸ್ಕೃತಿ ಹಾಗೂ ಪರಂಪರೆಯ ಪ್ರತಿಬಿಂಬವಾಗಿರುವ ದೇವಾಲಯಗಳ ಸಂರಕ್ಷಣೆಯು ನಮ್ಮೆಲ್ಲರ ಹೊಣೆಯಾಗಿದೆ. ಮಾನವರಾದ ನಾವು ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯು ದೊರೆಯುವ ಜೊತೆಗೆ ಕೈಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕೂಡ ಲಭಿಸುತ್ತದೆ. ನಮ್ಮ ಪೂರ್ವಿಕರಿಂದ ಕೊಡುಗೆಯಾಗಿ ಬಂದಿರುವ ಆಚಾರ ವಿಚಾರಗಳನ್ನು ಪಾಲಿಸುವ ಜೊತೆಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವ ವಿಚ್ಛಿದ್ರಕಾರಿ ಶಕ್ತಿಗಳನ್ನು ಬಗ್ಗು ಬಡಿಯುವ ಜೊತೆಗೆ ನಮ್ಮ ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸಲು ಸದಾ ಜಾಗೃತರಾಗಿರಬೇಕು ಎಂದು ಮಹಾರಾಜ ಯದುವೀರ್ ಮನವಿ ಮಾಡಿದರು.
ಅಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಸುತರಸಿ ಸರಸೇ ನಮಃ.
ಮೈಸೂರು ಮಹಾರಾಜರಾದ ಶ್ರೀಯುತ ಯದುವೀರ್ ಅವರು ದೀಪವನ್ನು ಬೆಳಗುವುದರ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಬೇಕು, ಚಪ್ಪಾಳೆ ಬರಬೇಕು, ಜೋರಾದ ಚಪ್ಪಾಳೆ. ಯಾಕೆಂದ್ರೆ ಇವತ್ತು ನಮ್ಮೂರಿಗೆ ಮಹಾರಾಜರು ಬಂದವರೇ, ಹಬ್ಬ ನಡೀತಾ ಇದೆ. ದೊಡ್ಡಕೇರಮ್ಮನವರ ದೇವಸ್ಥಾನ ಉದ್ಘಾಟನೆ ಆಗಿದೆ, ಬ್ರಹ್ಮರಥದ ಲೋಕಾರ್ಪಣೆ ಆಗಿದೆ.
ಚಟುವಟಿಕೆಗಳು ಎಲ್ಲ ಕ್ಷೇತ್ರಕ್ಕೂ ಸೀಮಿತ ಆಗತ್ತೆ ಅಂತ ಹೇಳ್ತಾ ಇವತ್ತು ತಮ್ಮ ಕ್ಷೇತ್ರಕ್ಕೂ ಸಹ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನಿಜಕ್ಕೂ ಒಂದು ಸೌಭಾಗ್ಯ ಅಂತ ಈ ವೇದಿಕೆ ಮೂಲಕ ಹೇಳ್ತಾ, ಭಾರತೀಯ ಸಂಸ್ಕೃತಿ, ಭಾರತೀಯ ಪಾರಂಪರೆ ಶಾಶ್ವತವಾಗಿ ಉಳಿಬೇಕಾಗಿರುವಂಥದ್ದು ನಮ್ಮೆಲ್ಲರ ಗುರಿ, ನಮ್ಮೆಲ್ಲರ ಉದ್ದೇಶ. ಋಷಿ ಮುನಿಗಳು ಸಾವಿರಾರು ವರ್ಷ ಅಂದ್ರೆ ಯುಗ ಯುಗ ಹಿಂದೆ ಏನು ತಪಸ್ ಮಾಡಿ ನಮ್ಗೆಲ್ಲರಿಗೂ ಈ ಧರ್ಮವನ್ನು ಸೃಷ್ಟಿ ಮಾಡಿ ನಮ್ಮ ಅನೇಕ ಗ್ರಂಥಗಳ ಮುಖ ಮೂಲಕ ಈ ಸಂಸ್ಕೃತಿಯನ್ನು ಏನು ಸೃಷ್ಟಿ ಮಾಡಿದ್ದಾರೆ. ಆ ಸಮಯದಿಂದ ಇವತ್ತವರೆಗೂ ನಮ್ಮ ನಿಮ್ಮೆಲ್ಲರ ಪೂರ್ವಜರು ಅದರ ರಕ್ಷಣೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಇಡೀ ವಿಶ್ವದಲ್ಲಿ ಯಾವ ದೇಶವೂ ಇಲ್ಲ, ಅಂದ್ರೆ ಮೂಲ ಸಂಸ್ಕೃತಿ ಇವತ್ತವರೆಗೂ ಉಳಿದಿರ್ತಕ್ಕಂಥ ಯಾವ ದೇಶವೂ ಇಡೀ ವಿಶ್ವದಲ್ಲೇ ಇಲ್ಲ. ಭಾರತ ಏಕೈಕ ದೇಶ ಇದೆ. ಅದರಲ್ಲೂ ಸಹ ಮೈಸೂರು ಮತ್ತೆ ಹಳೆ ಮೈಸೂರು ಭಾಗ ಮತ್ತೆ ಇಡೀ ಕರ್ನಾಟಕದಲ್ಲಿ ಆ ಧರ್ಮದ ರಕ್ಷಣೆ ಮಾಡಿರ್ತಕ್ಕಂಥ ಒಂದು ಜಾಗ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಒಂದು ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಿಂದೆ ಚಾಲುಕ್ಯರು ಇರ್ಬೋದು, ಹೊಯ್ಸಳ ರಾಜರು ಇರ್ಬೋದು, ಗಂಗಾ ನಾಯಕರು ಇರ್ಬೋದು, ವಿಜಯನಗರ ಚಕ್ರವರ್ತಿಗಳಿರ್ಬೋದು, ಅಂತ್ಯದಲ್ಲಿ ನಮ್ಮ ಪೂರ್ವಜರು ಮೈಸೂರು ರಾಷ್ಟ್ರದ ಕಾಲ ಇರ್ಬೋದು. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಆ ಧರ್ಮದ ರಕ್ಷಣೆ ಮಾಡ್ತಾ ಬಂದಿದ್ದೀವಿ. ಒಂದು ದೊಡ್ಡ ಉದಾಹರಣೆ ತಮ್ಮ ದೇವಸ್ಥಾನ ಇವತ್ತು ಉದ್ಘಾಟನೆ ಮಾಡೋ ಮೂಲಕ ನೀವು ಆ ಧರ್ಮದವನ್ನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವು ನೋಡಿರ್ತಕ್ಕಂಥ ಎಲ್ಲ ವಿಧಿಗಳು, ಕಲಶ ಸ್ಥಾಪನೆ ಇರ್ಬೋದು, ತೇರಿನ ಉದ್ಘಾಟನೆ ಇರ್ಬೋದು, ತೇರು ಏನು ರಥೋತ್ಸವ ಇರ್ಬೋದು, ಅನೇಕ ಪೂಜಾ ವಿಧಿವಿಧಾನಗಳಿರ್ಬೋದು. ಒಂದು ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ, ಹತ್ತು ಸಾವಿರ ವರ್ಷ ಹಿಂದೆ ಹೋಗಿದ್ರು ಸಹ ನಮ್ಮ ಪೂರ್ವಜರು ಅದೇ ಅಂತೆ ಈ ವಿಧಿವಿಧಾನಗಳನ್ನು ಅನುಸರಿಸ್ತಾ ಇದ್ರು. ಅದು ಭಾರತದ ಅನ್ಯನ್ಯ ಅನ್ಯನ್ಯತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅನನ್ಯವಾದ ಪಾರಂಪರೆ ನಮ್ಮ ಭಾರತದಲ್ಲಿದೆ. ಅದರ ರಕ್ಷಣೆ ಮಾಡ್ತಾ ನಾವು ಮುಂದುವರಿಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯವಾದದ್ದು ಅಂತ ಹೇಳ್ತೀವಿ. ಯಾಕೆಂದ್ರೆ ಭಾರತ ಇವತ್ತು ತಮ್ಮ ಏನೇನು ಸಂಕಷ್ಟಗಳಾಗಿದೆ ಏಳ್ನೂರು ವರ್ಷದಲ್ಲಿ ಅನೇಕರು ಬಂದು ನಮ್ಮ ಮೇಲೆ ದಾಳಿ ಮಾಡಿ ಏನು ಬ್ರಿಟಿಷ್ ಕಾಲದಲ್ಲಿ ಏನು ಸಂಕಷ್ಟಗಳು ಸಹಿಸಬೇಕಾಗಿತ್ತು, ಅದೆಲ್ಲಾನು ಕೂಡ ತಡೆಯುವಂಥದ್ದು ಶಕ್ತಿ ಬಂದಿದ್ರೆ ಅದು ಬರೀ ನಮ್ಮ ಧರ್ಮದಿಂದ, ನಮ್ಮ ಸಂಸ್ಕೃತಿಯಿಂದ ಹೇಳಿದ್ರೆ ತಪ್ಪಾಗಲ್ಲ. ಮುಂದೆಯಲ್ಲೂ ಸಹ ಏನು ಸಂಕಷ್ಟಗಳು ಕಮ್ಮಿ ಆಗ್ತಾ ಇಲ್ಲ. ಪ್ರಜಾಪ್ರಭುತ್ವದ ಬಂದ್ರಲ್ಲೂ ಸಹ ನಮ್ಮಲ್ಲೇ ಇರುವಂತದ್ದು ಕೆಲವು ಶಕ್ತಿಗಳಿದಾವೆ. ದೇಶವನ್ನು ವಿಭಜನೆ ಮಾಡುವಂತ ಶಕ್ತಿಗಳು ನಮ್ಮಲ್ಲೇ ಇನ್ನೂ ಇದಾವೆ. ಆ ಬೀಜಗಳು ಅಂದಿನ ಕಾಲದಲ್ಲಿ ನೆಟ್ಟಿ ಹೋಗಿದೆ. ಅದನ್ನ ತಡಿಬೇಕಾಗಿರುವಂತ ಶಕ್ತಿ ಬರೀ ನಮ್ಮ ಧರ್ಮದಲ್ಲಿದೆ. ಮುಂದೆ ಬರುವಂತ ಭವಿಷ್ಯದಲ್ಲೂ ಸಹ ಆತ ತಡಿತಾ ಹೋಗ್ಬೇಕಾಗಿರುವಂತದ್ದು ಅತಿ ಅವಶ್ಯ. ಹೇಳ್ತಾ ತಮ್ಮ ದೇವಸ್ಥಾನ ಇವತ್ತು ಉದ್ಘಾಟನೆ ಆಗಿದೆ. ಕೆ ಆರ್ ಪೇಟೆಯಲ್ಲಿ ಅನೇಕ ಐತಿಹಾಸಿಕ ಪ್ರಸಿದ್ಧ ದೇವಸ್ಥಾನಗಳಿದಾವೆ, ಎಲ್ಲದೂ ಸಹ ಸಂರಕ್ಷಣೆ ಆಗ್ಬೇಕಾಗಿದೆ. ಬರೀ ಧರ್ಮದ ಅಭಿವೃದ್ಧಿ ಅಲ್ಲ, ಇಡೀ ಊರಿಗೆ, ಇಡೀ ಪಟ್ಟಣಕ್ಕೆ, ಒಂದು ನಗರಕ್ಕೂ ಸಹ ಅದು ಸಾಂಸ್ಕೃತಿಕ ಕಾರ್ಯ ಬೇಕಾಗಿದೆ. ಮುಂಚೆ ಏನು ಸಂಗೀತ ಸೇವೆ ನಡೀತಾ ಇತ್ತು, ನಾಟ್ಯ ಸೇವೆ, ಏನೇನು ಸೇವೆಗಳು ನಡೀತಾ ಇತ್ತು. ಅದೇನಕ್ಕೆಲ್ಲ ಅಂದ್ರೆ ಒಂದು ದೇವಸ್ಥಾನದಿಂದ ಇಡೀ ಸಂಸ್ಕೃತಿಯ ಒಂದು ಪೋಷಕರ ಸ್ಥಾನದಲ್ಲಿತ್ತು ದೇವರು. ಅಲ್ಲಿ ಇವಾಗ ಉದಾಹರಣೆಗೆ ತಮ್ಮ ದೊಡ್ಡಕೇರಮ್ಮನವರು ಪೋಷಕರ ಸ್ಥಾನದಲ್ಲಿತ್ತು.
ಅದೇ ರೀತಿ ತಾಯಿ ಚಾಮುಂಡೇಶ್ವರಿಯಲ್ಲೂ ಸಹ ಇಂಥ ಒಂದು ಸೇವೆಗಳು ನಡೀತಾ ಇತ್ತು. ನಮ್ಮ ನಂಜುಂಡೇಶ್ವರ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅನೇಕ ಮಂಟಪಗಳಿದಾವೆ. ನಾಟ್ಯ ಮಂಟಪ, ನೃತ್ಯ ಮಂಟಪ ಅಂತ ಏನೇನೋ ಮಂಟಪಗಳಿದಾವೆ. ಏನಕ್ಕೆ ಇದೆ ಅಂದ್ರೆ ಸಂಸ್ಕೃತಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದು ಕೂಡ ಅತಿ ಅವಶ್ಯ. ಯಾಕಂತಂದ್ರೆ ಸಂಸ್ಕೃತಿನೂ ಕೂಡ ಇವತ್ತು ನಾವು ಕೊಡ್ಬೇಕಾಗಿರುವ ಕಾಳಜಿ ಅದು ಆಗ್ತಾ ಇಲ್ಲ ನಿಜಕ್ಕೂ. ಅದರದ್ದು ಒಂದು ಸೇವೆ ಆಗಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ ವೇದಿಕೆ ಮೂಲಕ. ಮತ್ತು ಈ ದೇವಸ್ಥಾನದ ಒಂದು ಉದ್ಘಾಟನೆ ಸುಂದರ ಸಮಾರಂಭದಲ್ಲಿ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ. ಅವರ ಅರಮನೆ ಇರ್ಬೋದು, ನಮ್ಮ ಸಂಸದಿನ ಏನು ಸಂಸದರ ಒಂದು ಕಾರ್ಯಾಲಯ ಏನಿದೆ ಅದು ಕೂಡ ಯಾವಾಗಲೂ ಸಿದ್ಧ ಈ ಒಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿಸಲಿಕ್ಕೆ. ನಿಮ್ಮ ಸೇವೆನೂ ಸಹ ಇರಲಿ. ಪ್ರಜಾಪ್ರಭುತ್ವದಂದ್ರೆ ಎಲ್ಲರೂ ಕೂಡ ಕೈ ಜೋಡಿಸ್ಕೊಂಡು ಕೆಲಸ ಮಾಡಬೇಕಾಗಿದೆ, ಅದು ಅತಿ ಅವಶ್ಯ ಅಂತ ಹೇಳ್ತಾ, ಇವತ್ತು ಕೆ ಆರ್ ಪೇಟೆ ಅಂದ್ರೆ ಮಹಾರಾಜರ ಹೆಸರಿನಲ್ಲೇ ನಾಮಕರಣ ಆಗಿರ್ತಕ್ಕಂಥ ಒಂದು ಗ್ರಾಮ. ಮಹಾರಾಜರು ಗೊತ್ತು, ಹಿಂದಿನ ಕಾಲದಲ್ಲಿ ರಾಜಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಹಳಷ್ಟು ಜನ ಹೋಲಿಕೆ ಮಾಡ್ತಾರೆ, ಈ ಕಾಲ ಆ ಕಾಲ ಅಂತಂದ್ರೆ ಹೋಲಿಕೆ ಮಾಡೋದು ಅವಶ್ಯಕತೆ ಇಲ್ಲವೇ ಇಲ್ಲ. ಒಂದು ಕಾಲ ಒಂದು ಕಾಲಕ್ಕೆ ತಕ್ಕಂತೆ ಅದು ಕೆಲಸ ಆಗುತ್ತೆ. ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಆ ನಾಯಕರಿಗೆ ಒಳ್ಳೆ ಹೆಸರು ಬರುತ್ತೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲೂ ಸಹ ಒಳ್ಳೆ ನಾಯಕರು ಬಂದ್ರೆ ಆ ವ್ಯವಸ್ಥೆಯಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ನಿಮ್ಗೂ ಒಳ್ಳೆ ಹೆಸರು ಬರುತ್ತೆ, ಆ ಹೆಸರು ಶಾಶ್ವತವಾಗಿ ಉಳಿಯುತ್ತೆ. ವ್ಯವಸ್ಥೆಗಳು ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ, ಇದೇನು ಅಂತ್ಯ ಅಲ್ಲ. ಮುಂಚೆ ಬರುವ ಬರುವಂಥದ್ದು ವ್ಯವಸ್ಥೆ ನಮ್ ಇನ್ನೂ ಘೋಷ ಸೇವೆ ಸಲ್ಲಿಸುವಂತ ಕೆಲಸ ನಾವೆಲ್ಲರೂ ಜೊತೆಗೆ ಸೇರಿ ಮಾಡೋಣ ಅಂತ ಹೇಳ್ತಾ, ಕೆ ಆರ್ ಪೇಟೆಯ ಅಭಿವೃದ್ಧಿಗಾಗಿ ಮತ್ತು ಇಡೀ ಮೈಸೂರು, ಇಡೀ ಮಂಡ್ಯದ ಒಂದು ಅಭಿವೃದ್ಧಿಗಾಗಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ, ಇವತ್ತು ನಮ್ಮ ದೇವಸ್ಥಾನದ ಉದ್ಘಾಟನೆಯಲ್ಲಿ ಭಾಗವಹಿಸಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ಪಡೆಯೋದು ಅತ್ಯಂತ ಸಂತೋಷದ ವಿಚಾರ. ದೊಡ್ಡಕೇರಮ್ಮನ ಒಂದು ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ನಾರಾಯಣಗೌಡರು ಹೇಳಿದ್ರು ಬರುವಾಗ ಇದು ಒಂದು ಪುಟ್ಟ ಕಾರ್ಯಕ್ರಮ, ಬನ್ನಿ ಬೇಗನೆ ಬಂದು ನಿಮ್ಗೆ ಉದ್ಘಾಟನೆ ಮಾಡಿ ಕಳಿಸ್ಬಿಡ್ತೀವಿ ಅಂತ. ಅನಿರೀಕ್ಷಿತ ಇಂಥ ಒಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಸೇರಿದ್ದೀರಾ ಅಂತ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಿಮಗೆ ಸದಾ ಆ ತಾಯ ಚಾಮುಂಡೇಶ್ವರಿ ಇರಲಿ, ನಮ್ಮ ದೊಡ್ಡಕೆರಮ್ಮ ಇರಲಿ, ನಿಮಗೆ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದ.
ಇದೇ ಸಂದರ್ಭದಲ್ಲಿ ದಾನಿಗಳು ಹಾಗೂ ಗಣ್ಯರನ್ನು ಸಂಸದರಾದ ಯದುವೀರ್ ಸನ್ಮಾನಿಸಿ ಗೌರವಿಸಿದರು. ಕೆಆರ್ ಪೇಟೆ ಗ್ರಾಮದ ಯಜಮಾನರಾದ ಹೆಗ್ಗಡಿ ಕೆ ಎನ್ ಕೃಷ್ಣ, ಪಟೇಲ್ ಚಂದ್ರಣ್ಣ, ಉದ್ಯಮಿ ಎಚ್ ಎಂ ಚಂದ್ರಶೇಖರ್ ಹಾಗೂ ಮಾಜಿ ಸಚಿವ ನಾರಾಯಣಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ರಾಜ್ಯದ ಮಾಜಿ ಸಚಿವ ನಾರಾಯಣಗೌಡ ಮೈಸೂರು ಸಂಸ್ಥಾನದಿಂದ ಹಾಗೂ ರಾಜಮನೆತನದಿಂದ ಕೆಆರ್ ಪೇಟೆ ಪಟ್ಟಣಕ್ಕೆ ಅಪಾರವಾದ ಕೊಡುಗೆಯಿದೆ. ಇಂದು ನಮ್ಮೂರಿನ ಗ್ರಾಮದೇವತೆ ದೇವಾಲಯದ ಉದ್ಘಾಟನೆಗೆ ಸ್ವತಃ ಮಹಾರಾಜರೇ ಬಂದಿರುವುದರಿಂದ ನಮ್ಮೂರಿನ ಭಾಗ್ಯದ ಬಾಗಿಲು ತೆರೆಯಲಿದೆ. ಗ್ರಾಮಸ್ಥರಿಗೆ ಅಪಾರ ಸಂತೋಷವಾಗಿದೆ ಎಂದು ಅಭಿಮಾನದಿಂದ ಹೇಳಿದರು.
ಸ್ಥಾಪನೆಗೆ ಪೂಜೆಯನ್ನು ಸಲ್ಲಿಸಿ ಮತ್ತು ರಥವನ್ನು ಉದ್ಘಾಟನೆ ಕೊಟ್ಟಿದ್ದಾರೆ. ಅವರು ನಮ್ಮ ಮೈಸೂರಿನ ಸಂಸದರು ಸಹ. ತಾಯಿಯ ಆಶೀರ್ವಾದದಿಂದ ಭಾರತ ಸರ್ಕಾರದ ಸಚಿವರು ಶೀಘ್ರದಲ್ಲೇ ಆಗ್ತಾರೆ ಅಂತ ನಾನು ಆತ್ಮಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂತಂದ್ರೆ ಮೈಸೂರು ಮಹಾರಾಜರು ಕೊಡುಗೆ ಕೆ ಆರ್ ಪೇಟೆ ತಾಲೂಕಿಗೆ ಅತಿ ಹೆಚ್ಚಿನ. ಏಕೆಂದ್ರೆ ಎರಡು ಕೆರೆಗಳು, ಒಂದು ದೇವಿರಮ್ಮನ ಕೆರೆ ಯಾರು ಕಟ್ಟಿಸ್ಕೊಟ್ಟರು ಹೇಳಿ? ಮೈಸೂರು ಮಹಾರಾಜರು. ಮತ್ತೆ ನಮ್ಮ ಅದೇ ರೀತಿ ನಮ್ಮ ಕಿಕ್ಕೇರಿ ಕೆರೆ, ಅಂಬಾಣಿಮ್ಮ ಕೆರೆಯನ್ನು ಸಹ ನಿರ್ಮಾಣವನ್ನು ಮಾಡಿದವರು ಮೈಸೂರು ಮಹಾರಾಜ. ಈ ದೇವಸ್ಥಾನಕ್ಕೆ ಹೇಳ್ತಾ ಇದ್ರು, ದೇವಸ್ಥಾನ ಕಟ್ಟಿದಾಗ ತಾಯಿಯ ವಿಗ್ರಹ ಮತ್ತೆ ಒಡವೆಯನ್ನ ಮೈಸೂರು ಮಹಾರಾಜರು ಕೊಟ್ಟದ್ದು ಅಂತೇಳಿ ಎಲ್ಲರಿಗೂ ನೆನಪಿರ್ಬೇಕು ಹಿರಿಯರಿಗೆ. ಅವ್ರಿಗೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಿರುವುದಕ್ಕೆ ವಂದನೆ, ಅಭಿನಂದನೆ, ಧನ್ಯವಾದಗಳನ್ನ ಹೇಳಿಕ್ ಬಯಸ್ತಾ ಇದ್ದೇನೆ. ಸದಸ್ಯರೇ, ತಾಲೂಕ್ ಪಂಚಾಯತಿ ಅಧ್ಯಕ್ಷರುಗಳೇ, ಮಾಜಿ ಅಧ್ಯಕ್ಷರುಗಳೇ, ಇಲ್ಲಿ ಉಪಸ್ಥಿತರಾದಂತಹ ನನ್ನ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿ, ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಮಹಾರಾಜರು ಹೋಗಿ ಕರೆದ ತಕ್ಷಣನೇ ಕೆ ಆರ್ ಪೇಟೆ ತಾಲೂಕಿಗೆ ನಿಮ್ಮ ಕುಟುಂಬದ ದೊಡ್ಡ ಕೊಡುಗೆ ಇದೆ ಸರ್, ತಾವು ಬಂದು ದಯವಿಟ್ಟು ಉದ್ಘಾಟನೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಕರೆದಕ್ಕೆ ಇವತ್ತು ಹುಬ್ಳಿಯಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಇತ್ತು, ಅದನ್ನ ಬಿಟ್ಟು ಈ ಕೆ ಆರ್ ಪೇಟೆ ತಾಲೂಕಿಗೆ ಬಂದಿದ್ದಾರೆ ಅಂದ್ರೆ ನಿಮ್ಗೆ ಪರಂಪರ ಮಹಾರಾಜರ ಕುಟುಂಬಕ್ಕೆ ಏನು ಗೌರವ ಇದೆ ತಾಲೂಕಲ್ಲಿ, ಅದೇ ಗೌರವ ಸಹ ಸದಾ ತಮ್ಗೆ ಇರುತ್ತೆ ಅಂತೇಳಿ ನಾನು ಹೇಳಿ ಬಯಸಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಸೆಕೆಂಡ್. ಮಹಾರಾಜರು ನಾಲ್ಕೈದು ಕಾರ್ಯಕ್ರಮವನ್ನ ಹೂಡ್ಕೊಂಡಿದ್ದಾರೆ. ಅವ್ರಿಗೆ ಅರ್ಜೆಂಟ್ ಊಟಕ್ಕೂ ಸಹ ಇಗ್ತಾ ಇಲ್ಲ. ಅವರು ನಾಲ್ಕಾರು ಮಾತಾಡಿ ನಮ್ಮ ತಾಲೂಕಿನ ತಮ್ಮೆಲ್ಲರಿಗೂ ಖುಷಿ ಪಡಿಸುವಂತ ಕೆಲಸಗಳನ್ನು ಮಾಡಲಿ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದ.
ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್, ಮೂಡ ಮಾಜಿ ಅಧ್ಯಕ್ಷ ಕೆ ಶ್ರೀನಿವಾಸ್, ಪುರಸಭೆ ಅಧ್ಯಕ್ಷೆ ಪಂಕಜ, ಉಪಾಧ್ಯಕ್ಷೆ ಸೌಭಾಗ್ಯ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ರವೀಂದ್ರ ಬಾಬು, ಪುರಸಭೆ ಸದಸ್ಯ Pramod Kumar, K C Manjunath, Nataraj, Indrani, Suguna Ramesh, Mahadevi Nanjunda, bus Santosh Kumar, K S Ramegowda, R T O Mallikarjuna ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸಂಸ್ಕೃತಿ ಸಂಘಟಕ ವೇದಬ್ರಹ್ಮ ಶ್ರೀ ಗೋಪಾಲಕೃಷ್ಣ ಅವಧಾನಿಗಳು ಪೂಜಾ ವಿಧಿ ವಿಧಾನಗಳ ನೇತೃತ್ವ ವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.